ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇದು ಗುರುವಾರದ ಮಿನಿ ಬ್ಲಾಗ್. ನಾನಿವತ್ತು ತರಕಾರಿ ಬೇಗ ಎದ್ದು ಲೇಟ್ ಆಯಿತು, 8 ಗಂಟೆಗೆ ಎದ್ಬಿಟ್ಟು ಪಲಾವ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಚುತ್ತಾ ಇದ್ದೀನಿ. ಮತ್ತು ಬೇಗನೆ ಎದ್ದೊಳ್ಬೇಕು ಅಂದ್ಕೋತೀನಿ. ಈ ಚಳಿ ಟೈಮಲ್ಲಂತೂ ಬೇಗ ಎದ್ದೊಳಕ್ಕಾಗಲ್ಲ, ಅದಕ್ಕೋಸ್ಕರ ಲೇಟಾಗಿ ಎದ್ದು ಪಲಾವ್ ಮಾಡ್ತಾಯಿದ್ದೀನಿ ಗೈಸ್. ಬೇಗ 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 ಅದಂತೂ ಇವತ್ತು ಏನೂ ಹಾಕಲಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮಾಡಿದೆ. ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡು ಅದು ಪಲಾವ್ ಪಡೋಕೆ ಪಲಾವ್ ಆಯ್ತಿತ್ತು. ಆಮೇಲೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿತೀನಿ, ಬಿಸಿನೀರು ಕುಡಿತೀನಿ. ನನ್ನ ರೋಟೀನ್ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿತೀನಿ. ಎಷ್ಟೇ ಬಿಸಿನೀರು ಕುಡಿದ್ರೂ ಸಣ್ಣ ಆಗಲ್ಲ. ಏನು ಮಾಡೋದು? ಸಣ್ಣ ಆಗೋಕ್ಕೆ ಏನಾದ್ರು ಒಂದು ಟಿಪ್ಸ್ ಹೇಳಿ. ಆಮೇಲೆ ಬಿಸಿನೀರೆಲ್ಲ ಕುಡ್ಕೊಂಡು ಈ ಪಲಾವ್ ನೋಡಿ, ಪಲಾವ್ಗೆಲ್ಲ ರೆಡಿ ಆಯಿತು. ಮತ್ತು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಈ ಕಡೆ ಮೊಸಪ್ಪು ಮಾಡೋಣ ಅಂತ ಸೊಪ್ಪೆಲ್ಲ ಕಿತ್ಕೊಂಬಂದು, ನಮ್ಮನೇಲೇ ಸೊಪ್ಪು ಇದ್ದಿತ್ತು, ಅದಕ್ಕೂ ಮಸೊಪ್ಪು ರೆಡಿ ಮಾಡಿದೆ. ಒಂದು ಕಡೆ ಪಲಾವ್ ಆಯಿತು, ಮತ್ತು ಒಂದು ಕಡೆ ಮೊಸಪ್ಪು ಆಯಿತು. ಮತ್ತು ನನ್ನ ಮಗಂಗೂ ಬಿಸಿನೀರೆಲ್ಲ ಕಾಯಿಸ್ತಿದ್ದೆ ನೋಡಿ. ಪಲಾವ್ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ ತಿಂದವರು, ಮತ್ತು ನನಗೆ ನನ್ನ ಮಗಂಗೆಲ್ಲ ಸ್ವಲ್ಪ ಅಂದ್ಬಿಟ್ಟು ತಿಂದು. ಮತ್ತು ಇವತ್ತು ಗುರುವಾರ ಆಗಿತ್ತಲ್ಲ, ಗುರುವಾರ ಅಂದ್ಬಿಟ್ಟು ಗುರುವಾರ ರಾಘವೇಂದ್ರ ಟೆಂಪಲ್ಗೆ ಹೋಗೋಣ ಅಂತ ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು. ಆಲೇ 2 ಗಂಟೆ ಆಗಿತ್ತು. ಈ 2 ಗಂಟೆಗೆ ಬಾಗ್ಲು ಹಾಕ್ಬಿಡ್ತಾರೆ, ಅಷ್ಟು ಬೇಗ ಹೋಗ್ಬಿಟ್ಟು ಆಲೇ 1:50 ಆಗಿತ್ತು. ದೇವಸ್ಥಾನಕ್ಕೆ ಹೋಗಿ ಎಲ್ಲ ಜನ ಖಾಲಿಯಾಗ್ಬಿಟ್ಟಿದೆ, ಇನ್ನೇನು ಬಾಗ್ಲಾಕ್ತವ್ರೆ ಅಂದ್ಬಿಟ್ಟು ನಾನು ಹೋಗಿ ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ನೋಡಿ ಎಲ್ಲ ಅಲ್ಲೇ ಕಮ್ಮಿ ಜನ. ನಾನು ಹಂಗೋ ಹಿಂಗೋ ದೇವ್ರ ದರ್ಶನ ಮಾಡ್ಕೊಂಡು ತುಪ್ಪ ದೀಪ ಹಚ್ಕೊಂಡು ಬಂದೆ. ಹೊರ್ಗಡೆ ಏನು ತಿನ್ನಲ್ಲ ಗುರುವಾರ. ನಮ್ಮ ನಾಳೆ ಬೆಳಗ್ಗೆ ಹೋಗಿದ್ನಲ್ಲ, ಏನೂ ತಿನ್ನೋಕೆ ಹೋಗಲಿಲ್ಲ. ಅಲ್ಲೇ 1:45 ಆಗಿತ್ತು. ನೀವು ದೇವ್ರನ್ನ ಬೇಡ್ಕೊಳ್ಳಿ. ಮತ್ತು ನಮ್ಮ ಹಸ್ಬೆಂಡ್ ಬಂದರು. ನಮ್ಮ ಹಸ್ಬೆಂಡ್ ಬಂದಮೇಲೆ ಮನೆಗೆ ಕರ್ಕೊಂಬಂದು ಬಿಟ್ಟರು. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಗೈಸ್, ಸಪೋರ್ಟ್ ಮಾಡಿ. ಇದು ನಮ್ಮ ಕುಣಿಗಲೆಲ್ಲ ಹೇಗಿದೆ ಹೇಳಿ. ಮೊನ್ನೆ ಎಲ್ಲ ಲೈಟಿಂಗ್ಸ್ ಹಾಕಿರೋ ತುಂಬ ಚೆನ್ನಾಗಿತ್ತು. ಇವಾಗೆಲ್ಲ ಲೈಟಿಂಗ್ಸ್ ಎಲ್ಲ ಕಿತ್ಕೊಬಿಟ್ಟಿದ್ದಾರೆ. ಅಲ್ಲಿಂದ ಬಂದ್ಬಿಟ್ಟು ನನ್ನ ಮಗನ ಜೊತೆ ಒಂದು ವೀಡಿಯೋ ಮಾಡಿದೆ. ನನ್ನ ಮಗ ಹಾಡೇಳು ಹಾಡೇಳು ಅಂತಿದ್ದ. ಅವನೆಲ್ಲ ಯಾವುದೋ ವೀಡಿಯೋ ಮಾಡಿದೆ, ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು ಅಂತ ವೀಡಿಯೋ ಮಾಡ್ಸೋಕೆ ತುಂಬ ಕಷ್ಟಪಟ್ಟೆ. ಕಡೆಗೂ ನನ್ನ ಮಗ ವೀಡಿಯೋ ಮಾಡ್ದ. ನನಗಂತೂ ಫುಲ್ ಖುಷಿ ಆಯಿತು ನನ್ನ ಮಗಂದು ವೀಡಿಯೋ ನೋಡಿ. ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಎಲ್ಲರೂ ವಿಡಿಯೋ ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅಂತ. ನನಗದು ಫುಲ್ ಹ್ಯಾಪಿ ಆಯಿತು, ನಿಮಗೂ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ, ಮಿನಿ ಬ್ಲಾಗ್.